ಎಲ್ಲರೂ ಕೂಡ ಅಫಜಲ್ಪುರ ಪಟ್ಟಣದಲ್ಲಿ ಅಂದರೆ ಎಲ್ಲ ತಾಲೂಕಿನ ರೈತರ ಮುಖಾಂತರ ಇಲ್ಲಿ ಕರೆಸಿಕೊಂಡು ಒಂದು ರೈತರ ಹಬ್ಬವನ್ನು ನಾವೆಲ್ಲ ಸ್ವಾಭಿಮಾನಿ ರೈತರ ಐಕ್ಯ ಹೋರಾಟ ಸಮಿತಿ ಅದರಲ್ಲಿ ಪಾಲ್ಗೊಂಡು ರೈತ ದಿನ, ವಿಶ್ವ ರೈತ ದಿನಾಚರಣೆ ಆಚರಣೆ ಆಚರಣೆ ಮಾಡಬೇಕಂತ ನಿರ್ಧಾರ ಮಾಡಿದ್ದೇವೆ. ಮೊನ್ನೆ ನಾವು ಒಂದು ತಿಂಗಳ ಹಿಂದೆ ನಾವು ಕಬ್ಬಿನ ಸಲುವಾಗಿ ಒಂದು ಸ್ವಾಭಿಮಾನಿ ರೈತರ ಐಕ್ಯ ಹೋರಾಟ ಸಮಿತಿ ಒಂದು ಸತ್ಯಾಗ್ರಹ ಕುಂತಿದ್ದಕ್ಕಾಗಿ ನಮ್ಮ ಎಲ್ಲ ರೈತರಿಗೆ ಪ್ರಥಮವಾಗಿ ಮೂರು ಸಾವಿರ ರೂಪಾಯಿ ನಮ್ಮ ರೈತರಿಗೆ ಒಂದು ಬೆಂಬಲ ಬೆಲೆಯನ್ನು ಸರ್ಕಾರ ಹೇಳಿದ ಹಾಗೆ ಕಾರ್ಖಾನೆಯವರು ನಿಗದಿ ಮಾಡಿದ್ದಾರೆ. ಇನ್ನು ಮುಂದೆ ಕೂಡ ನಾವು ಯಾವುದೇ ಸಮಸ್ಯೆ ಇರಲಿ, ರೈತರ ಸಮಸ್ಯೆ ಒಂದು ಟಿ ಸಿ ಸಮಸ್ಯೆ ಇರ್ಬೋದು, ಅಗ್ರಿಕಲ್ಚರ್ ಸಮಸ್ಯೆ ಇರ್ಬೋದು, ತಹಸೀಲ್ದಾರ್ ಕಚೇರಿಯಲ್ಲಿ ಸಮಸ್ಯೆ ಇರ್ಬೋದು, ರೈತರ ಯಾವ ಸಮಸ್ಯೆಯೂ ಕೂಡ ನಾವು ಈ ಏನು ಸ್ವಾಭಿಮಾನ ರೈತ ಹೋರಾಟ ಐಕ್ಯ ಸಮಿತಿ ಅದರಲ್ಲಿ ಪಾಲ್ಗೊಂಡು ಎಲ್ಲ ತಾಲೂಕಿನ ರೈತರ ಪರವಾಗಿ ನಾವು ಯಾವತ್ತೂ ಕೂಡ ಅವರ ಧ್ವನಿಯಾಗಿ ನಾವು ನಿಲ್ತೇವೆ ಅಂತ ಈ ಪತ್ರಿಕಾ.
ಈ ಬರುವ ಈ ಡಿಸೆಂಬರ್ ಇಪ್ಪತ್ತ್ಮೂರನೇ ತಾರೀಕಿಗೆ ತಾರೀಕಿನಂದು ಆ, ವಿಶ್ವ ಆ, ರೈತ ದಿನಾಚರಣೆ ಅಂಗವಾಗಿ ಎಲ್ಲ ನಮ್ಮ ತಾಲೂಕಿನ ರೈತರಿಗೆ ಆ ಇಪ್ಪತ್ತ್ಮೂರನೇ ತಾರೀಕಿನ ದಿನ ಬೃಹತ್ ಮೆರವಣಿಗೆ ಇರುತ್ತೆ. ತಹಸೀಲ್ ಆಫೀಸ್ ಹಿಡಿದು ಶೆಟ್ಟಿ ಫಂಕ್ಷನ್ ಹಾಲ್ವರೆಗೆ ಮೆರವಣಿಗೆ ಇರುತ್ತೆ, ಅಲ್ಲಿ ಫಂಕ್ಷನ್ನು ಇರುತ್ತೆ. ಆದ ಆದ ಕಾರಣ ನಮ್ಮ ರೈತರು, ಆ, ನಮ್ಮ ತಾಲೂಕಿನ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕಾಗಿ ವಿನಂತಿಸುತ್ತೇವೆ.
ಈ ಒಂದು ಸುದ್ದಿ ಮಾಧ್ಯಮದ ಮುಖಾಂತರ ಸಮಸ್ತ ಅಫಜಲ್ಪುರ ತಾಲೂಕಿನ ರೈತ ಬಾಂಧವರಿಗೆ ನಾನು ಕಳಕಳಿಯಿಂದ ವಿನಂತಿ ಮಾಡ್ತಾ ಇದ್ದೇನೆ. ಇಪ್ಪತ್ತ್ ಮೂರನೇ ತಾರೀಕು ನಡೀತಕ್ಕಂಥ ವಿಶ್ವ ರೈತ ದಿನಾಚರಣೆ ಏನು ರೈತನ ಹಬ್ಬ ಅಂತ ನಾವು ಆಚರಣೆ ಮಾಡ್ತಾ ಇದ್ದೆವು. ಸಮಸ್ತ ಅಫಜಲ್ಪುರ ತಾಲೂಕಿನ ಸ್ವಾಭಿಮಾನಿ ರೈತ ಮುಖಂಡರು, ಸಮಸ್ತ ರೈತರೆಲ್ಲ ಸೇರಿಕೊಂಡು ಈ ಒಂದು ಆಚರಣೆಗೆ ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ಆ ಒಂದು ಸಮಾರಂಭದಲ್ಲಿ ತಾಲೂಕಿನ ರಾಜಕೀಯ ಧುರೀಣರು ಹಾಗೂ ಜಿಲ್ಲಾ ಮಟ್ಟದ ಅಧಿಕಾರಿಗಳು, ತಾಲೂಕಾ ಮಟ್ಟದ ಅಧಿಕಾರಿ ಸಹಿತ ಭಾಗಿಯಾಗ್ತಾ ಇದ್ದಾರೆ. ಅವತ್ತಿನ ದಿವಸ ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದೇ ಆದ್ರೆ ಈ ನಮ್ಮೊಂದು ಕಷ್ಟಗಳನ್ನು ಯಾವ ದಿವಸ ನಾವು ಆ ವೇದಿಕೆ ಮುಖಾಂತರ ಆ ಅಧಿಕಾರಿಗಳ ಜೊತೆ ಹಂಚಿಕೊಳ್ಳಲು ಸಾಧ್ಯವಾಗುತ್ತೆ. ಅದಕ್ಕೆ ಮತ್ತೊಮ್ಮೆ ನಾನು ಸಮಸ್ತ ಅಫಜಲ್ಪುರ ತಾಲೂಕಿನ ಸ್ವಾಭಿಮಾನಿ ರೈತರಿಗೆ ನಾನು ಕಳಕಳಿಯಿಂದ ವಿನಂತಿ ಮಾಡ್ತಾ ಇದ್ದೀನಿ. ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ರೈತ ಹಬ್ಬವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಈ ಒಂದು ಆ, ಮಾಧ್ಯಮದ ಮುಖಾಂತರ ತಮ್ಮಲ್ಲಿ ನಾನು ಕಳಕಳಿ ವಿನಂತಿಯನ್ನು ಮಾಡ್ಕೋತಾ ಇದ್ದೇನೆ.
ದಿನಾಂಕ ಇಪ್ಪತ್ತ್ಮೂರು ಡಿಸೆಂಬರ್ದಂದು ವಿಶ್ವ ರೈತ ದಿನಾಚರಣೆ ಜೊತೆಗೆ ನಾವು ಅಫಜಲ್ಪುರ ತಾಲೂಕಿನ ಎಲ್ಲ ರೈತರಿಗೆ ಒಂದು ರೈತರ ಹಬ್ಬ ಅಂತೇಳಿ ನಾವು ಆಚರಣೆ ಮಾಡತ್ತೀವಿ. ಅದು ಮುಂಜಾನೆ ಅಂಬೇಡ್ಕರ್ ಸರ್ಕಲ್ನಿಂದ ಮೆರವಣಿಗೆ ಪ್ರಾರಂಭವಾಗಿ ಬೃಹತ್ ಮಟ್ಟದ ಹತ್ತು ಗಂಟೆಗೆ ಮೆರವಣಿಗೆ ಪ್ರಾರಂಭ ಆಗುತ್ತೆ. ಆ ಬೃಹತ್ ಮಟ್ಟದ ಒಂದು ಈ ಬೈ ಈ ರ್ಯಾಲಿಯನ್ನು ಮತ್ತು ಮೆರವಣಿಗೆಯನ್ನು ನಾವು ಶೆಟ್ಟಿ ಫಂಕ್ಷನ್ ಹಾಲ್ವರೆಗೆ ನಾವು ಕರ್ಕೊಂಡು ಹೋಗ್ತೀವಿ. ಅದರಲ್ಲಿ ನಮ್ಮ ಮಹಿಳೆಯರು, ರೈತ ಮಹಿಳೆಯರು ಮತ್ತು ಈ ಬಾಜಾ ಭಜಂತ್ರಿಯೊಂದಿಗೆ ನಾವೆಲ್ಲರೂ ಒಂದು ದೊಡ್ಡ ಮಟ್ಟದ ಹಬ್ಬವನ್ನಾಗಿ ಆಚರಣೆ ಮಾಡ್ತೀವಿ ಅನ್ನೋಂಥದ್ದು ಒಂದು ಹೇಳ್ತೀವಿ. ಬರೇ ನಾವು ಇವತ್ತು ರೈತರ ಹಬ್ಬವನ್ನೇ ನಾವು ಆಚರಣೆ ಮಾಡ್ತಾ ಇಲ್ಲ, ಅದ್ರ ಜೊತೆಗೆ ನಮ್ಮ ಇಡೀ ತಾಲೂಕಿನ ಸಮಸ್ಯೆಗಳಾದಂಥ, ಯಾಕಂದ್ರೆ ರೈತರಿಗಿರೋದು ಮೂಲ ಸಮಸ್ಯೆಗಳನ್ನು ನಾವು ಇವತ್ತು ಅರ್ಥ ಮಾಡ್ಕೊಂಡಿದ್ದೀವಿ. ಸುಮಾರು ಹದಿನೈದು ದಿವಸ ಹಳ್ಳಿಗಳಲ್ಲಿ ಹೋಗಿ ನಾವು ಇಲ್ಲಿ ಐ ಬಿದಾಗ ಕುಂತು ನಾವು ಎಂದೂ ಸಮಸ್ಯೆ ಕೇಳಿಲ್ಲ, ನಾವು ರೈತರ ಮಧ್ಯೆನೇ ಹೋಗಿದ್ದೀವಿ. ಹೋದಾಗ ಅಲ್ಲಿ ಬಂದಿದ್ದು ಏನಂತಂದ್ರೆ ನಮಗೆ ವಿದ್ಯುತ್ತಿನ ಸಮಸ್ಯೆ, ಆಮೇಲೆ ಈ ನೀರಾವರಿ ಪ್ರಶ್ನೆ, ಅಗ್ರಿಕಲ್ಚರು, ಇಂಥವೆಲ್ಲನೂ ಸಮಸ್ಯೆಗಳು ಬಹಳ ಹಳ್ಳಿಗಳಲ್ಲಿ ಕಂಡದ್ದನ್ನು ನಾವು ಇವತ್ತು ಸುಮಾರು ಹದಿನೈದು ದಿವಸ ರಾತ್ರಿ ಎಲ್ಲ ಅಡ್ಡಾಡಿ ರಾತ್ರಿ ಹತ್ತುವರೆಗೆಲ್ಲ ಬಂದಿದ್ದೀವಿ ಅನ್ನೋಂಥದ್ದನ್ನು ನಾವು ಹೇಳ್ತೀವಿ. ಇವತ್ತು ನಾವು ರೈತರ ಹಬ್ಬ ಅಂತಂದ್ರೆ ಬರೇ ರೈತರನ್ನ ಗೌರವಿಸೋದಲ್ಲ, ರೈತರ ಸಮಸ್ಯೆಯನ್ನ ನಾವು ಬಗೆಹರಿಸಲಿಕ್ಕೆ ನಾವೆಲ್ಲನೂ ಪ್ರಯತ್ನ ಮಾಡ್ತೀವಿ ಅನ್ನೋಂಥದ್ದು. ಹಂಗಾಗಿ ಅವತ್ತು ನಾವು ಸುಮಾರು ಒಂದು ಒಂಬತ್ತು ಹಕ್ಕೊತ್ತಾಯನ ನಾವು ಮಾಡ್ತಾ ಇದ್ದೀವಿ.
ರೈತರಲ್ಲಿ ಒಂದು ಸಂತೋಷದ ವಿಷಯ, ನಿಮ್ಮ ಎಲ್ಲಾ ಸಮಾಂಜಲಿ ಸಮಸ್ಯೆಗಳಿಗೆ ತಿಲಾಂಜಲಿ. ನಿಮ್ಮ ಹುಮ್ಮಸ್ಸ ಹಬ್ಬವನ್ನ ಡಿಸೆಂಬರ್ ಇಪ್ಪತ್ತ್ ಮೂರರಂದು ನಾವು ಅಂಬೇಡ್ಕರ್ ಸರ್ಕಲ್ದಿಂದ ಶೆಟ್ಟಿ ಫಂಕ್ಷನ್ ಹಾಲ್ ವರೆಗೆ ಬೃಹತ್ ಮೆರವಣಿಗೆ ಒಂದೇ ಬೆಳಗ್ಗೆ ಹತ್ತು ಗಂಟೆಗೆ ಅಂಬೇಡ್ಕರ್ ಸರ್ಕಲ್ನ ಮೆರವಣಿಗೆ ಪ್ರಾರಂಭವಾಗಿ ಶೆಟ್ಟಿ ಫಂಕ್ಷನ್ ನಲ್ಲಿ ನಮ್ಮ ಎಲ್ಲರೂ ಸೇರೋದಿದೆ. ನಮ್ಮ ಹಕ್ಕನ್ನು ಆ ಶೆಟ್ಟಿ ಫಂಕ್ಷನ್ ಅಲ್ಲಿ ಆಗಮಿಸ್ತಕ್ಕಂಥ ಎಲ್ಲಾ ಅಧಿಕಾರಿಗಳನ್ನ, ಶಾಸಕರನ್ನ, ನಮ್ಮ ಹಕ್ಕು, ನಮ್ಗೆ ಆಗ್ತಕ್ಕಂಥ ಅನ್ಯಾಯವನ್ನು ನಾವು ಪ್ರತಿನಿಧಿಸೋಕ್ಕಾಗಿ ಹಬ್ಬದ ಜೊತೆಗೆ ನಮ್ಮ ನಮ್ಗೆ ಆಗ್ತಕ್ಕಂಥ ನೋವನ್ನು ಅವರಿಗೆ ನಾವು ತಿಳಿಸುವುದಿದೆ. ಅದಕ್ಕಾಗಿ ಎಲ್ಲ ಎಲ್ಲ ಹಳ್ಳಿಗಳಿಂದ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ರೈತರು ಆಗಮಿಸಿ ಈ ರೈತ ಹಬ್ಬವನ್ನು ಯಶಸ್ವಿ ಮಾಡಬೇಕೆಂದು ರೈತರಲ್ಲಿ ನಾನು, ರೈತ ದೇವರಲ್ಲಿ ನಾನು ಪ್ರಾರ್ಥನಿಸ್ತೇನೆ.